ಏಯ್, ಉಸಿರ ಕೊಲ್ಲಬೇಡ ಅದು.
ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತೆ?
ಏನು ಮಮ್ಮಿ ಮಮ್ಮಿ, ರಾತ್ರಿ ಹೊತ್ತು ಕಾಮಿಡಿ ಮಾಡಬೇಡ.
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ.
ಕಂಠ ಕಂಠಲಾಡು, ಕಂಠ ಕಂಠಲಾಡು.
ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. Irritation, irritation.
ಏಯ್, ಮುಚ್ಕೊಂಡ್ರೆ.
ಇದು ಆಕ್ಚುಲಿ ಚೆನ್ನಾಗಿರೋ.
ನಮ್ಮ ಮಮ್ಮಿ ಒಳ್ಳೆ singer. Hello guys, welcome back to my another vlog. So guys, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಏನಂದರೆ, ನೈಟು ಓಟ್ಸ್ ಉನಿ ಹಾಕೋದೇ ಮರ್ತ್ಕೊಬಿಟ್ಟಿದ್ದೀನಿ. ಸೊ ಅದಕ್ಕೆ ಬೆಳಗ್ಗೆನೆ ಬೇಗ ಎದ್ದು ಕೆಲಸ ಮಾಡವ ಅಂತ ಅಡುಗೆ ಮನೆಗೆ ಹೋಗ್ತಾ ಇದ್ದೀನಿ. ಮರುವು ಮರುವು ಮರುವು, ಮರ್ತ್ಕೊಂಡೇ ಬಿಟ್ಟಿದ್ದೀನಿ ಓಟ್ಸ್ನ ಉನಿ ಹಾಕೋದು. ಸೊ ಫಸ್ಟಾಗಿ ಕೆಲಸ ಮಾಡೋದು ಈಗ. ಓಟ್ಸ್ನೆಲ್ಲ ಉನಿ ಹಾಕಾಯ್ತು, ಜೊತೆಗೆ ಡ್ರೈ ಫ್ರೂಟ್ಸ್ನ ಸೇರಿಸ್ಬಿಟ್ಟು ಹಾಕ್ಬಿಟ್ಟಿದ್ದೀನಿ ಇವತ್ತು. ಸೊ ಈಗ ಅವತ್ತು ನಮ್ಮ ಅಜ್ಜಿ ಮನೆಯಿಂದ ಎರಡು ಎಳ್ನೀರು ತಗೊಬಂದಿದ್ದೆ, ಅವತ್ತೊಂದು ಕೊಡ್ತಿದ್ದೆ. ಸೊ ಇನ್ನೊಂದು ಬ್ಯಾಲೆನ್ಸ್ ಐತೆ, ಅದನ್ನು ಖಾಲಿ ಮಾಡೋದ. ಅದು ಖಾಲಿ ಮಾಡೋದ ಆ ಎಳ್ನೀರನ್ನ. ನಮ್ಮ ಅಪ್ಪ ಕುಡಿತದೆ ಅಂತ ಮಡಗಿದೆ, ನಮ್ಮ ಅಪ್ಪ ಅವರು ಕುಡ್ದಿಲ್ಲ. ಸೊ ಏನು ಮಾಡೋಕ್ಕಾಗಲ್ಲ, ಅದರಲ್ಲಿ ನಾವೇ ಕುಡ್ಕೊಳ್ಳೋದ ಈಗ. ಕಿಚ್ಕೊಂಡು ಬಾಯ್. ಎಳ್ನೀರು ನೋಡಿದ್ರೆ ಇಷ್ಟು ದಪ್ಪ ಇತ್ತು, ಬರೀ ಇಷ್ಟೇ ಇಷ್ಟು ನೀರು ಸಿಕ್ಕೈತೆ. ಏನು ಮಾಡೋಕ್ಕಾಗಲ್ಲ, ಅದನ್ನೇ ಕುಡಿಯೋದು. ಐಸ್ ಸಂಡೇ ಸ್ಪೆಷಲ್ ತಿಂಡಿ ಏನು ಗೊತ್ತಾ? ಇದೇನೆ ಎಂದಿನಂತೆ ಓಟ್ಸ್. ಇದನ್ನು ತಿನ್ಕೊಂಡು ಈಗ ಸ್ವಲ್ಪ ಕೆಲಸ ಐತೆ, ಅಂಗಡಿ ಹತ್ರ ಹೋಗಬೇಕು. ಈಗ ಓಟ್ಸ್ ಎಲ್ಲ ತಿಂದಾಯಿತು. ಈಗ ಫ್ರೂಟ್ ಸಲಾಡ್, ವೆಜಿಟೇಬಲ್ ಸಲಾಡ್ನ ತೊಗೊಂಡು ಅಂಗಡಿಗೆ ಹೋಗಬೇಕು. ಅಂಗಡಿಯಿಂದ ಬಂದ್ಮೇಲೆ ಸಿಗ್ತೀನಿ. ಅಂಗಡಿಯಿಂದ ಮನೆಗೆ ಬಂದಾಯಿತು. ಮಧ್ಯಾಹ್ನದ ಊಟ ಇವತ್ತು ಭಾನುವಾರ ಆದರೂ ಮೊಸರನ್ನ.
100 ಗ್ರಾಮ್ ರೈಸ್ ಇಲ್ಲ, 100 ಗ್ರಾಮ್ಗಿಂತ ಜಾಸ್ತಿನೇ ಐತೆ. ಮೊಸರನ್ನ ತಿಂತಾಯಿದ್ದೀನಿ ಈಗ. ಮೊಸರನ್ನ ತಿನ್ಕೊಂಡು, ಪೀನಟ್ ಬಟರ್ ತಿನ್ಕೊಂಡು, ಇವತ್ತು ಜಿಮ್ ಹಾಲಿಡೇ ಆಗಿರೋ ಕಾರಣ ಸ್ವಲ್ಪ ಹೊತ್ತು ಮಲ್ಕೊಂಡು ಆಮೇಲೆ ಸಿಗವ ಬನ್ನಿ. ಐಸ್ ಈಗ ಮಲ್ಕೊಂಡು ಎದ್ದಾಯಿತು. ಟೈಮ್ ಬಂದು ಆಗಲೇ 6 ಗಂಟೆ ಆಗ್ಬಿಟ್ಟೈತೆ. ಈಗ ನನ್ನ ತಂಗಿಗೆ ಹೇಳ್ಬಿಟ್ಟು ಬನಾನ ಮಿಲ್ಕ್ ಶೇಕ್ ಮಾಡಿಕೊಂಡು ಕುಡಿಬೇಕು. ಇವತ್ತು ಸಂಡೇ ಆಗಿರೋದ್ರಿಂದ ಫುಲ್ ಹೆವಿ ನಿದ್ದೆ ಗೈಸ್. ನೆನ್ನೆ ಲೆಗ್ಗಿಗೆ ಮಾಡಿಬಿಟ್ಟು ಫುಲ್ಲು ಲೆಗ್ಗು ಪೇಯ್ನ್ ಬಂದುಬಿಟ್ಟೈತೆ. ಸೊ ಅದಕ್ಕೇ ತುಂಬ ಪೇಯ್ನ್ ಬಂದ್ಬಿಟ್ಟಿತ್ತು. ಅದಕ್ಕೆ ಮಲ್ಕೊಬಿಟ್ಟು ಈಗ ಎದ್ದಿದ್ದೀನಿ. ಸೊ ಪೀನಟ್ ಬಟರ್ ತಿನ್ನಲ್ಲ ಅಂದರೆ ಪೀನಟ್ ಖಾಲಿ ಆಗ್ಬಿಟ್ಟೈತೆ, ಪೀನಟ್ ತೊಗೋಬೇಕು. ಬ್ರೆಡ್ ಐತೆ, ಬ್ರೌನ್ ಬ್ರೆಡ್ ಐತೆ, ಪೀನಟ್ ಮಾತ್ರ ತೊಗೋಬೇಕು. ಸೊ ಈಗ ಸೋನಾ ಹಾಲಾಡ್ಸ್ಕೊಡ್ಬಾ. ಈಗ ಬನಾನ ಮೇಲೆ ಶೇಕ್ ಆಡಿಸ್ಕೊಂಡು ಕುಡ್ಕೊಂಡು ಅಂಗಡಿಗೆ ಹೋಗ್ಬೇಕು. ಇನ್ನು ಅಂಗಡಿಗೆ ಹೋದರೆ ಬರೋದೇ 10 ಓ ಕ್ಲಾಕ್ ಆಗುತ್ತೆ. ನೋಡಿ, ನಮ್ಮ ಮನೆ ಕೆಲಸದವಳು ಈಗ ಬನಾನಾ ಮಿಲ್ಕ್ ಶೇಕ್ ಆಡಿಸ್ತಾವಳೆ.
ಏಯ್, ನಾನು ಆಟೆ ಎಲ್ಲ ಎಲ್ಲ ಉಯ್ದು ಬಿಡ್ತೀನಿ ಎಲ್ಲ. ಮನೆ ಕೆಲಸ ಅಂದ್ರೆ ಅವ್ವ!
ನೆನ್ನೆ ಇವಳಿಂದ ಮನೇಲಿ ನಮ್ಮ ಮಮ್ಮಿ ಕೈಲಿ ಒಸಿ ಬೈಸ್ಕೊಂಡಿಲ್ಲ ಗಾಯ್ಸ್.
ಏನು?
ಇವಳಿಂದ ನಮ್ಮ ಮನೇಲಿ ಒಸಿ ಬೈಸ್ಕೊಂಡಿಲ್ಲ ನಮ್ಮ ಮಮ್ಮಿ ಕೈಲಿ.
ನಿನ್ ಚಾಲೆಂಜ್ ಗೊತ್ತಲ್ಲ,
ನೀನು ಚಾಲೆಂಜಲ್ಲಿ ಸೋತ್ಬಿಟ್ಟಿದ್ದೀನಿ.
50 ರೂಪಾಯಿ ಕೊಡ್ಬೇಕು.
ಇವತ್ತಿಲ್ಲ, 50 ರೂಪಾಯಿ ತೀರಿಸ್ತೀನಿ ನೆಕ್ಸ್ಟು ಬೈಸ್ಬಿಟ್ಟು ಅದನ್ನ.
ಹಂಗೆಲ್ಲ ಇಲ್ಲ, ನೀನ್ ಏನ್ ಹೇಳಿದ್ದು ಅವಾಗ ಬೈಸ್ಮೇಲೆ ಮಾಡ್ಕೊಳ್ಳೋದು ಅದು.
ಸಾಕು ಸಾಕು, ಒಂದು ಸ್ವಲ್ಪ ಹಾಕು. ಬನಾನಾ, ಹನಿ, ಇದು ಡ್ರೈ ಫ್ರೂಟ್ಸ್ನೆಲ್ಲ ಕಷ್ಟ ಆಯ್ತದೆ ಅಂದ್ಬಿಟ್ಟು ಫಸ್ಟೇ ಜಜ್ಜಿಬಿಟ್ಟು ಬಾಕ್ಸ್ಗೆ ಹಾಕೋಬಿಟ್ಟವಳೆ,
ಜಜ್ಜೆಲ್ಲ ಮಿಕ್ಸ್ ಮಿಕ್ಸ್ ಪುಡಿ ಮಾಡಿ.
ಪುಡಿ ಮಾಡಿಬಿಟ್ಟು. ಅದಕ್ಕೆ ಡ್ರೈ ಫ್ರೂಟ್ಸ್ನೆಲ್ಲ ಹಾಕ್ಕೊಂಡು ಹಾಗೆ ಖಾಲಿ ಹಾಲು ಹಾಕ್ಕೊಂಡು ಮಿಕ್ಸಿಲಿ ಆಡಿಸ್ಬಿಟ್ರೆ, ಪೀನಟ್ ಬಟರ್ ಹಾಕೋಬೇಕಿತ್ತು, ಬಟ್ ಎಷ್ಟೈತೆ ನೋಡ್ತೀನಿ ತಾಳೆ, ಬಳ್ದು ಹಾಕ್ಬಿಟ್ಟಿದ್ದ. ಪೀನಟ್ ಬಟರ್ ಸ್ವಲ್ಪ ಐತೆ, ಏನಾಗಲ್ಲ, ಬಳ್ದಾಕಿ ಸ್ಪೂನಲ್ಲಿ.
ಏ, ಅದು ಅಂಟು ಅಂಟು ಹೊಡಿತದೆ.
ಇಷ್ಟು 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 ಐತೆ, ಖಾಲಿ ಆಗ್ಬಿಟ್ಟೈತೆ. ಕೈ ತೊಳ್ದಿರಾ?
ಹಾ, ನಾನು 5 ನಿಮಿಷಕ್ಕೂ ತೊಳಿತೀನಿ ಕೈನ, ಏನೇ ಮುಟ್ಟಿದ್ರು.
ಯಾಕೆ ಕೈ ತೊಳೆ ರೋಗನ ನಿನಗೆ?
ಅಲ್ಲ, ಏನಾದ್ರು ಮುಟ್ಟಿದ್ರೆ 5 ನಿಮಿಷಕ್ಕೂ ತೊಳಿತೀನಿ ಅಡಿಗೆ ಮನೇಲಿ.
ಈಗ ಅದಕ್ಕೆ ಪೀನಟ್ ಬಟರ್ ಹಾಕ್ಬಿಟ್ಟು ಖಾಲಿ ಲೀಟ್ರ್ ಹಾಲು ಹಾಕ್ಬಿಟ್ರೆ ready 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 ready. Banana milk shake ಕುಡ್ಕೊಂಡು ನಮ್ಮ ಡ್ಯೂಟಿಗೆ ಹಾಜರಾಗಬೇಕು ಗಾಯ್ಸ್. ಡ್ಯೂಟಿಗೆ ಟೈಮ್ ಆಗುತ್ತೆ. ಸೊ ಬನ್ನಿ, ಅವಳು ರೆಡಿ ಮಾಡಿಕೊಡ್ತಾಳೆ, ನಾವು ಆರಾಮಾಗಿ ಹೋಗಿ ಕೂತ್ಕೊಳ್ಳೋದು. ರೀಲ್ಸ್ ಒಂದು ವಿಡಿಯೋ ಎಡಿಟ್ ಮಾಡಿದ್ದೀನಿ. ಸೊ ಇನ್ಸ್ಟಾದಲ್ಲಿ ಪೋಸ್ಟ್ ಆಗಿದೆ, ಹೋಗಿ ನೋಡಿ, ಸಪೋರ್ಟ್ ಮಾಡಿ. ಇವಾಗ ಇನ್ಸ್ಟಾಗೆ ರೀಲ್ಸ್ ಅಪ್ಲೋಡ್ ಮಾಡೋದು. ನೋಡಿ guys, banana milk shake ready ಆಗೈತೆ ಈಗ.
ಕುಡ್ದು ಬೇಗ ಖಾಲಿ ಮಾಡಿಬಿಟ್ಟು ಹೊರಡಬೇಕು, ನಮ್ಮ ಡ್ಯೂಟಿಗೆ ಟೈಮ್ ಆಗೋಗಿದೆ. ಸೊ ಬಾಯ್ ಬಾಯ್, ಸಿಗವ ಆಮೇಲೆ ನೈಟು. ಸೊ ಗಾಯ್ಸ್, ಫೈನಲಿ ಅಂಗಡಿಯಿಂದ ಮನೆಗೆ ಬಂದಾಯಿತು. ಈಗ ನಮ್ಮ ಮನೇಲಿ ಸ್ಪೆಷಲು, ಭಾನುವಾರ ಸ್ಪೆಷಲ್ ಇದು ಮುದ್ದೆ, ನೆನೆ ಸಾರು. ನೆನ್ನೆದೇ ಸಾಂಬಾರು ಮಾಡ್ಬಿಟ್ಟೈತೆ ನಮ್ಮ ಮಮ್ಮಿ. ಹಾಂ, ಹೆಂಗಿದ್ರು ಇವಾಗ ಸಂಕ್ರಾಂತಿಗೆಲ್ಲ ಕ್ಲೀನ್ ಮಾಡೈತೆ. ನಾನ್ ವೆಜ್ ತಿನ್ನಂಗಿಲ್ಲ ಇನ್ನು, ನಾಳೆ ತಿನ್ನಂಗಿಲ್ಲ, ನಾಳೆ ತಿನ್ನಂಗಿಲ್ಲ, ಹೊರಗಡೆನೂ ತಿನ್ನಂಗಿಲ್ಲ ಅಲ್ಲ ಅಮ್ಮ? ತಿನ್ಬೋದು ಹೊರಗಡೆ?
ಥು, ನಿನ್ ಜನ್ಮಕ್ಕೆ ಹೋಗು.
ಲೋ, ನಾಳೆ ಉಣ್ಮೇಕಂದ.
ನಾನು ತಿಂದನ ಮಮ್ಮಿ, ತಿನ್ಬೋದಾ ಅಂತ ಕೇಳೋ ಹೇಳಿದ್ಕೆ.
ಮಂಗಳವಾರ ಹಬ್ಬ, ಬುಧವಾರ ತಿಂದ್ರಲ್ಲ ಮಾಡ್ಕಂಡಿ.
ಅಷ್ಟೇ, ಬುಧವಾರ ತಿನ್ನೋದು. ಬುಧವಾರ 2 ದಿನ ಹಸ್ಕೊಂಡಿರ್ಬಿಟ್ರೆ ಏನಾಯ್ತು ಸೋನು? ಅವಳು ಚಿಕನ್ ಇಲ್ಲ ಅಂತಿರಲ್ಲ.
ನೀನಲ್ವಾ, ನೀನೆಲ್ಲ ಇವತ್ತು ತಿಂದಿರ್ಕೊ ಬತ್ತೀಯಲ್ಲ.
ಬುಧವಾರ ಗುರುವಾರ ಎಲ್ಲ ತಿನ್ರಲ್ಲ.
ತಿಂದಿರಿ ನಮ್ಮ ಮಮ್ಮಿ 7 ಗಂಟೆ ತಿನ್ನಲ್ಲ ಇನ್ಮೇಲೆ ಅಲ್ಲಮ್ಮ. ಬರೀ ನಾನ್ ವೆಜ್ಗೆ ಜಗಳ ನಮ್ಮ ಮನೇಲಿ. ಅದಕ್ಕೆ ನಮ್ಮ ಮಮ್ಮಿ ಹ್ಞೂ ಅನ್ನೋ ಗಂಟ ತಿನ್ನಲ್ಲ ಅವಳು.
ಮನೇಲೆ ತಿಂತಾರೆ, ಹೊರ್ಗಡೆನೆ ಯಾಕೋ ಯಾವ್ಯಾವ್ದೋ ಕೈಲಿ ಯಾವ್ಯಾವ ಎಣ್ಣೆ ಹಾಕ್ ಮಾಡ್ತಾರೆ.
ಯಾರು ಹೊರಗಡೆ ತಿಂತಾರದೀಗ?
ಬೇಡಿ.
ನಾನೇನು ತಿಂದಿದ್ದೀನಿ ಹೊರಗಡೆ?
ಅದನ್ನ ತೊಳಿತಾರೋ ಪಳಿತಾರೋ ಅವರು.
ಹ್ಞೂ, ಫಿಶ್ ತಿಂದೇನು? ಫಿಶ್ ನಿಂಗೆ ಮಾಡಕ್ಕೆ ಬರಲ್ವಲ್ಲ.
ನಾನ್ ಮಾಡ್ತೀನಲ್ಲ.
ಸುಮ್ಮನೆ ಅಲ್ಲಿ ನೋವು ಬರ್ತದಾ? ಏನಾದ್ರು ತಿಂದಿರ್ತೀಯ, ಬಂದಿರ್ತದ ಐಸು ಗೀಸು.
ಬೈಸ್ಕೊಂಡ.
ನಿಜ ಕಣಪ್ಪ.
ಬೇಕು ಬೇಕು ಅಂದ್ರೆ ಬೈಸ್ಕೊಂತೀಯಲ್ಲ ಸುಮ್ಮನೆ.
ಅಯ್ಯ, ತಟ್ಟೆ ಯಾಕೆ ನಿಂಗೆ?
ಮಧ್ಯಾಹ್ನ ಕೇಳು, ಐಸ್ ನೆಕ್ತಿರ್ಲಿಲ್ವಾ ಅಂತ.
ನಾನು ತಿಂತಿರ್ಲಿಲ್ಲ.
ಅದು ಐಸ್ ಒಳ್ಳೇದಲ್ಲ ಕಣೆ, ತಿನ್ಬೇಡ ಸೋನು. ಈಟು
ಅಪ್ಪ, ನಾನ್ ತಿಂದಿಲ್ಲ ಕಣಪ್ಪ. ಮಮ್ಮಿ ಕೇಳು, ಐಸ್ ಇಟ್ಟಿಲ್ಲ ನಾನು. ಅವ್ನು ಹೇಳ್ತಾನ ಅಂತ ಕೇಳು.
ಏ, ಸುಮ್ನೆ ಊಟ ಮಾಡಿದಿನ.
ಕಣ್ಣಲ್ಲಿ ನೀರು ತುಂಬ್ಕೊಬಿಡ್ತಾ ಆಗಲೇ ಒಳಗೆ.
ಆ ಮಾತಾಡ್ತಾ ಇರೋದು ಕೇಳಿಸ್ತಾ ಇರೋದ.
ಅಷ್ಟಕ್ಕೆ ಕಣ್ಣಲ್ಲಿ ನೀರು ತುಂಬ್ಕೊಬಿಟ್ಲು ಅವಳು.
ನಿಮ್ದಪ್ಪಯ್ಯ ಅಂತೀನಿ, ದಯವಿಟ್ಟು ಇದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡಿ.
ಅವಳು ಮುಂಜೆ ಹೋಗ್ಬಿಟ್ಟವಳೆ.
ನೀನ್ ಯಾಕ್ಲ ಬ್ಯಾಟ್ರಿ ಬಿಟ್ಟಿದೀಯ?
ಬ್ಯಾಟ್ರಿ ಬಿಟ್ಟಿರೋದು ಅದು ಫ್ಲ್ಯಾಶು.
ಅದಕ್ಕೆ ಕಣ್ಣಲ್ಲಿ ನೀರು.
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ.
ಎಲ್ಲೂ ನೋವು ಬಂದೆ ಕೂತೈತೆ ಕಣಪ್ಪ ಅಂತವಳೆ.
ಎಲ್ರು ನೋವು.
ಹೇಳು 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 ಹೇಳು, ಒಂದು ಲೈನ್ ಹೇಳು,
ಆಡಕ್ ಬರಲ್ಲ ನಂಗೆ.
ಕಮ್ಮಿ.
ಒಂದು ಲೈನ್ ಹೇಳು. ಏನು ಮಮ್ಮಿ, ಏನು ಮಮ್ಮಿ, ಏನು ಮಮ್ಮಿ?
ನಾನು ಹಾಡು ಕೇಳಿದ್ರೆ ಯಾರು ಎದ್ರು.
ಮಮ್ಮಿ ರಾತ್ರಿ ಹೊತ್ತು ಕಾಮಿಡಿ ಮಾಡಬೇಡ, ಸುಮ್ಮನೆ ಇರು.
ಹಾ, ನಾನು ಹಾಡು ಕೇಳಿದ್ರೆ ನಾನೇ ಹೇಳ್ತೇನೆ.
ಒಂದು ಲೈನ್ ಹೇಳು, ಒಂದು ಲೈನು.
ಒಂದ್ ಲೈನ್ ಮರ್ತೋಯ್ತು ಇವಾಗ.
ಅಯ್ಯಯ್ಯೋ, ನೀನ್ ಸೇರ್ಬಿಡೆ.
ಹೋಗಿ ಬಯ್ಯ ಈಗ ಹೇಳು, ಒಂದು ಲೈನ್ ಹೇಳಿ.
ಯಾವ ಸಾಂಗು?
ಯಾವ್ದಾರು ಇವಾಗ ಹೇಳ್ದಲ್ಲ, ಇವಾಗ ಯಾವುದು?
ಫಸ್ಟ್ ಲೈನ್ ಮರ್ತೋಯ್ತಿರು.
ಯಾವುದೋ ಚಂದ್ರ ಬೆಳದಿಂಗಳು ಅಂತ ಏನು ಹೇಳು.
ಎಷ್ಟು ಚಂದ ನೀನು ಬೆಳದಿಂಗಳ.
ಅಯ್ಯಪ್ಪ, ಓ ಹೇಳು ಹೇಳು.
ಮನೆ ಮಗಳೇ ಬಾ ಬೆಳಕಾಗಿ.
ಅಯ್ಯ, ಕರೆಕ್ಟಾಗಿ ಹೇಳು ಫಸ್ಟ್ ನೀನು. ನೋಡು, ಕರೆಕ್ಟಾಗಿ ಹೇಳು. ಕಂಠ ಕಂಠಲಾಡು, ಕಂಠ ಕಂಠಲಾಡು.
ಅದು ಫಸ್ಟ್ ಒಂದು ಮರ್ತೋಯ್ತು.
ಕಂಠಲಾಡು. ನಿಂಗೆ ಯಾವ ಸಾಂಗ್ ಇಷ್ಟ ಅದಾಡು, ಒಂದು ಲೈನು.
ನನಗೆ ಯಾವ ಸಾಂಗ್ಗಳು ಇಷ್ಟ ಇಲ್ಲ.
ಒಂದು ಹಾಡು.
ಸೀರೆ.
ಹಾಂ, ಹಾಡು ಹಾಡು ಹಾಡು. ಇದು ಕರೆಕ್ಟಾಗಿ ಹಾಡು. ಕಂಠ ಮಮ್ಮಿ ವಾಯ್ಸ್ ಕೇಳಿಸ್ಕೊಮ್ಮಿ ಈಗ. ಹಾಂ.
ಉಸಿರೇ ಉಸಿರೇ.
ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ.
ನೆಗ್ಗಿಬೇಡ, ಆಡೆ.
ಉಸಿ ಅಷ್ಟೇ ಮರ್ತೋಯ್ತು.
ಇವಾಗ ಮದುವೆ ಇದೆ. ಮಮ್ಮಿ ನೋಡಿ ಹೆಂಗ್ ಆಡ್ತದೆ. ಮಮ್ಮಿ ಆಡ್ ಮಮ್ಮಿ ಒಂದು ಲೈನು ನೀನು. ಒಂದು ಲೈನ್ ಆಡು ಮಮ್ಮಿ, ಚೆನ್ನಾಗಿ ಬರ್ತದೆ ನಿಮಗೆ. ಒಂದು ಲೈಸು ಆಡು, ಒಂದು ಲೈನು. ಉಸಿರೇ ಹ್ಮ್. ಏಯ್, ಉಸಿರ ಕೊಲ್ಲಬೇಡ ಅದು. ನಿಂಗೆ ಯಾವ ಸಾಂಗ್ ಗೊತ್ತು ಅದು ಆಡು ಒಂದು. ಒಂದು ಯಾವ್ದಾರು ಒಂದು ಸಾಂಗ್ ಆಡು. ಒಂದು ಹಳೆ ರಾಜ್ಕುಮಾರ್ ಸಾಂಗ್ ಆಡ್ತೀಯಲ್ಲ ನೀವು, ಯಾವ್ದೋ ರಾಜ್ಕುಮಾರ್ ಸಾಂಗ್ ಆಡ್ತೀಯಲ್ಲ, ಆಡು ಮಮ್ಮಿ ಒಂದು.
ಆಸೆಯ ಹೂವೇ
ಏಯ್, ಮುಚ್ಕೊಂಡ್ರೆ.
ಚೆಲುವೆ.
ಇದು ಆಕ್ಚುಲಿ ಚೆನ್ನಾಗಿರೋ.
ಅಷ್ಟೇಯಾ ಮೇ? ಚೆನ್ನಾಗಿ ಬರ್ತದೆ ಲೈನ್, ಆಡು ನಿನಗೆ. ಏಯ್, ಓವರ್ ಆಗಿ ಆಡ್ತಾಳೆ. ಆಡ್ತೀನಿ.
ಆಗಾಗ ನೆನಪಾಗುತ್ತಾಳೆ.
ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದೆ?
ನೀವು ಓವರ್ ಆಗಿ ಆಡ್ತೀಯ, ಸುಮ್ಮನೆ ಇರು. ಸಾಂಗ್ ಆಡು ಅಂದ್ರೆ.
ಅದೇ ನಾನು ಆಡೋದು.
ಅದೇ ಓವರ್ ಆಗಿ ಆಡ್ತೀಯ ನೀನು.
ಮನೇಲಿ ಹಿಂಗೆ ತಾನೇ ನಾನು ಆಡೋದು.
ಓವರ್ ಆಗಿ ಆಡ್ತೀಯ ಒಂದ್ ಸ್ವಲ್ಪ. ಒಂದ್ ಸ್ವಲ್ಪ ಓವರ್ ಆಗಿ ಆಡ್ತಾಳೆ.
ನೆಕ್ಸ್ಟ್ ಸತಿ ಕೇಳ್ಕೊಂಡು ಹಾಡು ಹೇಳು.
ನಮ್ಮ ಮಮ್ಮಿ ಕ್ಯೂಟ್ ಮನು.
ಹೋಗು ಸುಮ್ನೆ. ಯಾವ್ದು ಬರಲ್ಲ ಕಣ ನಂಗೆ.
ನಮ್ಮ ಮಮ್ಮಿ ಒಳ್ಳೆ ಸಿಂಗರು.
ಯಾರಿಗಾರ ಎವ್ರಿ ಅವನಿಗೆ.
ಮಮ್ಮಿ ಸರಿಗಮಪ ಕಳ್ಸಿದ್ರೆ ಇಷ್ಟೊತ್ತಿಗೆ ಒಂದು ಪ್ರೈಸ್ ತಗೊಬಂದಿರೋದು. ನಮ್ಮಪ್ಪ ಹಾಡು ಆಡ್ತಾರೆ.
ಸೇರಿಸ್ಬೇಕಾಯ್ತು.
ಆ ಮಮ್ಮಿ, ಸುಮ್ಮನೆ ಇರೋ. ಜಡ್ಜಸ್ ಎಲ್ಲ ಎದ್ದು ಓಡೋಗ್ಬಿಡ್ತಿದ್ರು.
ಯಾಕೆ ಚಿಕ್ಕ ವಯಸ್ಸಿಂದ
ಹಾಂ ವಯಸ್ಸು. ಇವತ್ತು ಸಂಡೇ ಆಗಿರೋ ಕಾರಣ ಫ್ರೂಟ್ಸ್ ತಗೊಬರೋಕ್ಕೆ ನಮ್ಮ ಡ್ಯಾಡಿ ಹೋಗಿದ್ದು. ಇವತ್ತು ಎಲ್ಲ ಫ್ರೂಟ್ಸು ಸಿಕ್ಕೈತೆ, ಬಟ್ ಆ್ಯಪಲ್ ಮಾತ್ರ ತಗೊಂಡು ಬಂದಿಲ್ಲ. ಬನಾನಾ, ಆರೆಂಜು, ಮೋಸಂಬಿ ಹಣ್ಣು.
ಐತೆ ಸಸು.
ಹಾಂ, ಚೆನ್ನಾಗೈತಾ?
ಕೈಗೆ ಹಾಕ್ರ ಒಂದೊಂದು ಗೆಣಸು.
ಹಾಂ, ಇಲ್ಲ.
ಏನೋ ಮಡ್ಗಿನ್ ಬಾ ಬಾಕ್ಲ ಲೈಟ್ ಹಾಕ್ ಮಾಡ್ಬಿಟ್ಟು.
ಸ್ವೀಟ್ ಪೊಟ್ಯಾಟೊ ತಗೊಬಂದೈತೆ, ಹೆವಿ ಸಖತ್ತಾಗೈತೆ ಅಂತ ನಮ್ಮ ಅಪ್ಪ ತಗೊಬಂದಿರೋದು.
ಎಷ್ಟು ರೂಪಾಯಿ ಅಪ್ಪ ಗೆಣಸು ಕೆಜಿ? ಹಾಂ, ಎಷ್ಟು? 100 ರೂಪಾಯಿಗೆ? ನಾನು ತಗೊಬಂದಿದ್ದು ಎಷ್ಟು? 30 ರೂಪಾಯಿ ಕೆಜಿ.
ಹಂಗೆ.
ಸಣ್ಣ ಇದು. ಅಂದ್ರೆ ಹೋದ ವಾರ ಅಷ್ಟೊಂದು ಗೆಣಸಿರ್ಲಿಲ್ಲ. ಅದ್ರ ಹೋದ ವಾರ ಚೆನ್ನಾಗಿರುತ್ತಂದಿರಲಿಲ್ಲ ಮಮ್ಮಿ? 2 ದಿನದ ಹೆಂಗೆ? ಇವಳಿಗೆ ಮೀನು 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 ಅಂತ ತಲೆಗೆ ಹೋಗಿ ಕುತ್ಕೊಬಿಟ್ಟೈತೆ. ಮೀನು ತಿನ್ಬೇಕಂತ ಹೇಳು.
ಮೀನು ಮೀನು ನಂಗೆ ನೈಟಲ್ಲೂ ಮೀನು, ಕನ್ಸಲ್ಲೂ ಮೀನು. ಹಾಕೊಂಡು ರಬ್ಬಿಸ್ತಿರ್ತೀನಿ.
ಮಮ್ಮಿಗೆ 2 ಮೀನು, ನಿಂಗೆ 2 ಮೀನು,
ಏ, ನನಗೆ ಎರಡಾಗಲ್ಲ, ಸಾಕು.
ನನಗೆ 2 ಮೀನು, ನಿತಿಗೆ 2 ಮೀನು, ಅಪ್ಪಂಗೆ 2 ಮೀನು.
ನನಗೆ ಮೂರಾರು ಬೇಕಲ್ಲ.
3, 4 ತಿನ್ನು, 5 ತಿನ್ನು ಆಯ್ತು ಮೀನು. ಸೊ ಗಾಯ್ಸ್, ಇವತ್ತಿಗೆ ಲಾಸ್ಟ್ ಒಂದು ಬಾಳೆಹಣ್ಣು ತಿನ್ಕೊಂಡು ಈ ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಈ ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಗೈಸ್. ಸಿಗವ ನೆಕ್ಸ್ಟ್ ಲಾಗಲ್ಲಿ. ಬಾಯ್ ಬಾಯ್.